ಚನ್ನಗಿರಿ ತಾಲ್ಲೂಕಿನ ನಾರಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಒಂದು ಸರ್ಕಾರಿ ಶಾಲೆ, 100 ವರ್ಷಗಳ ಕಳೆದಿರುವಂಥ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆ ಇದೆ. ಆದರೆ ವಿದ್ಯಾರ್ಥಿಗಳು ಶಾಲೆಗೆ ದಾಖಲಾತಿ ಆಗದೇ ಇರೋ ಹಿನ್ನೆಲೆಯಲ್ಲಿ ಈ ಶಾಲೆಯನ್ನು ಮುಚ್ಚಲಾಗಿತ್ತು. ಆದರೆ ಇವಾಗ ಮತ್ತೆ ಗ್ರಾಮಸ್ಥರು, ಇಡೀ ಗ್ರಾಮಸ್ಥರು ಒಟ್ಟಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದಾರೆ. ಮತ್ತೆ ಶಾಲೆಯನ್ನು ಆರಂಭ ಮಾಡಿ ತಕ್ಷಣವೇ, ನಮ್ಮ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ. ಈ ತಕ್ಷಣಕ್ಕೆ 12 ಜನ ವಿದ್ಯಾರ್ಥಿಗಳನ್ನು ಶಾಲೆಗೆ ಸೇರಿಸುವುದಾಗಿ ಭರವಸೆ ನೀಡಿದ್ದಾರೆ. ಇವತ್ತು ಚನ್ನಗಿರಿ ತಾಲೂಕಿನ BEO ಆದಂತಹ ಜಯಪ್ಪ ಆಗಲಿ, ಆಮೇಲೆ ಕ್ಷೇತ್ರ ಸಮನ್ವಯಾಗಿ ಅಧಿಕಾರಿಯಾಗಿರುವಂತಹ ಶಂಕರಪ್ಪ, ಇದೇ ಗ್ರಾಮದವರಾದಂತಹ ಶಂಕರಪ್ಪನವರು ಭೇಟಿ ನೀಡಿ ಈ ಗ್ರಾಮದ ಜನರೊಂದಿಗೆ ಈ ಶಾಲೆ ಆರಂಭೋತ್ಸವಕ್ಕೆ ಒಂದು ಪೂರ್ವ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಆದ್ಯ ನ್ಯೂಸ್ನೊಂದಿಗೆ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಬರ್ತಾರೆ. ಯಾಕೊತ್ತಾ, ಸುಮ್ಮನೆ ಅಲ್ಲಿ ನಿಮ್ಮನೆಗೆ ಹೋದ್ಲು ಹುಡುಗರು ಬಟ್ಟೆ ಎಲ್ಲ ಕೊಡ್ತಾರೆ.
ಊರಲ್ಲಿ ಒಂದು ಊರಿಗೆ ಯಜಮಾನ್ರೆ, ಇದು ಒಂದು ಶಾಲೆ ಅನ್ನೋದು ಊರಿಗೆ ಒಂದು ಆಭರಣ ಇದ್ದಂಗೆ.
ಹೌದು ಸರ್, ನಾವು ಅದನ್ನ
ಒಂದು ದೇವಸ್ಥಾನ ಎಷ್ಟು ಇಂಪಾರ್ಟೆಂಟು, ಶಾಲೆನೂ ಅದಕ್ಕಿಂತ ಇಂಪಾರ್ಟೆಂಟ್.
ಅದಕ್ಕಿಂತ ಮುಖ್ಯ.
ಅದು ಭಕ್ತಿಗೆ ದೇಗುಲ, ಇದು ಜ್ಞಾನಕ್ಕೆ ದೇಗುಲ. ಆ ಊರಿನ ಸಂಪತ್ತು ಅಡಗಿರೋದು ಈ ಶಾಲೆಯಲ್ಲಿ. ಹಾಗಾಗಿ ನೀವೆಲ್ಲ ಒಂದು ಒಳ್ಳೆ ಗ್ರಾಮಸ್ಥರು ಯಾಕೆ ಈ ಶಾಲೆಯನ್ನ ನೀವು ನಿರ್ಲಕ್ಷ್ಯ ಮಾಡಿದ್ರಿ, ಯಾಕೆ ಉದಾಸೀನ ಮಾಡಿದ್ರಿ?
ಕಳಕಳಿ ನಿರ್ಲಕ್ಷ್ಯ ಉದಾಸೀನ ಏನಿಲ್ಲ ಸರ್.
ಹ್ಮ್
ಈಗ ಸ್ಟ್ರೆಂತ್ ತಡ್ರಿ, ಮಕ್ಕಳು ಈಗ ತಂದೆ ತಾಯಿಗಳು ಪೋಷಕರು ಮಕ್ಕಳು ಈಗ ಒಬ್ರು ಅವರು ಕಾನ್ವೆಂಟಿಗೆ ಕಳಿಸಿದ್ರು ಅಂತ ನಾನು ಕಳಿಸ್ದೆ.
ಹಾ ಹ್ಮ್
ಹಿಂಗಾಗಿ ನಮಗೆ ಒನ್ನಾಕ್ಲಿಂದ ನಮ್ಮೂರು ಸ್ಟ್ರೆಂತ್ ಇತ್ತು ಮೊದಲು
ಹಾ
ಹೊನ್ನಾಕಳಿಂದ ಬರೋರು ಸರ್ ಮೊದಲು.
ಒನ್ನಾಕ್ಲಿಂದ.
ಹಾ
ಈಗ ಅದು ಅವತ್ತು ಸುಮಾರು ಒಂದು 20 ಮಕ್ಕಳು ಇಲ್ಲಿ ಬರೋರು ಒನ್ನಾಕ್ಲಿಂದ. ನಮ್ಮೂರು ಸ್ಟ್ರೆಂತು ಭಾಳ ಚೆನ್ನಾಗೇ ಇದ್ದದ್ದು.
ಹ್ಮ್ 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 ಹ್ಮ್
ಅಂಡರ್ಸ್ಟ್ಯಾಂಡ್ ಏನಾಗ್ಬಿಡ್ತು, ಸುತ್ತ ಕಾನ್ವೆಂಟ್ಗಳಾಗ್ಬಿಟ್ವಾ.
ಹ್ಮ್
ಏ ನಾನು ಇಂಪ್ರೂವ್ಮೆಂಟ್ಸ್ ಮಾಡ್ಬೇಕು, ನಾನು
ನಾವು ಓದಕ್ಕಾರ
ಒಬ್ರು ಕಂಡು
ಅದು
150 ಹುಡುಗರು.
ಒಬ್ರು ಕಳ್ಸ್ಕೊಂತ
ಆತು
ಹ್ಮ್
ಹೋಗ್ಬಿಟ್ರು ಸುಮ್ಮನೆ.
ಏನು ಸರ್.
ಹೊನ್ನಕ್ಕಳಿಂದ 70 ಜನ ಬರ್ತಿದ್ರು.
ಹಾಂ, ಆವಾಗ
ಹ್ಮ್
ನಾವು ಓದಕ್ಕಾರ 150 ಜನ
ಹ್ಮ್
ಒನ್ನಾಕ್ನಳ್ಳಿಯಿಂದ ನಮ್ಮೂರು
ನಮ್ಮೂರಿಗೆ.
ನಮ್ಮೂರ್ ಶಾಲೆ 150 ಜನ ಇತ್ತು ಸರ್ ಮೊದಲು.
ಭಾರಿ ಇಂಪ್ರೂವ್ಮೆಂಟ್ಸ್ ಆಗೈತೆ ಸರ್. ಅಂತಂಥ ಮಾಸ್ಟ್ರುಗಳು
ಅಲ್ಲ, ಈಗ ಹಿಂದಿಂದು ಗತ ವೈಭವ
ಎಲ್ಲ ಬೋರ್ಡ್ ಗೀಡ್ ಎಲ್ಲ ಬರ್ದು ರೆಡಿ ಮಾಡಿದಾರೆ ಸರ್.
ಗೊತ್ತ ಆಯ್ತು.
ಹೇಳ್ತೀರಾ, ಈಗ ಮತ್ತೆ ಸೃಷ್ಟಿ ಮಾಡೋದ್ರ ಬಗ್ಗೆ ನೀವು ಈಗ ಏನ್ ಮಾಡ್ಬೇಕು ಅನ್ನೋದನ್ನ ಈಗ ನೀವು ಮಾತಾಡಿ.
ಸೃಷ್ಟಿ ಮಾಡ್ಬೇಕು ಅಂದ್ರೆ ನಾವು ಈಗ ನೀವು ಮೊನ್ನೆ ಒಂದ್ಸಲ ಬಂದಿದ್ದೀರಿ ಸರ್.
ಬಂದು ನಾವು ಅಂತ ಸರ್ ಇದೇ ಸ್ಕೂಲು ಅಂತ, ಯಾಕೆ ನೀವು ಇಂಥ ಊರಲ್ಲಿ ಶಾಲೆ ಮುಚ್ಚಿದ್ರ ಅಂತ ಕೇಳಿದ್ರು. ನೀವು ಹೇಳ್ದಂಗೆ ಅವರು ಹೇಳಿದ್ರು.
ನಾವು ಅದೇ ಸರ್ ಹೇಳ್ರಿ.
ಆಮೇಲಿಂದ ನಾವು ಅವ್ರ ತೋಟ ನೋಡ್ಕೊಂಡು ಹೋಗ್ಬೇಕಾರೆ ಯಾಕೆ ರೀಓಪನ್ ಮಾಡಿಸ್ಬಾರ್ದು ಅಂತ. ಇಲ್ಲ ಸರ್, ಹುಡುಗರು ಸೇರೋ ಹುಡುಗರು ಅಂತ ನಿಮ್ಮಲ್ಲಿ ಇನ್ನೊಬ್ರು ಮಾಸ್ಟರ್ ಯಾರು ಇದಾರಲ್ಲ.
ಜಯ ಉಮಣ್ಣ ಉಮೇಶಪ್ಪ ಅಲ್ಲ, ನಮ್ಮ ಹೆಸರು ಗೌಡ ಚಂದ್ರಪ್ಪ ಅಂತ.
ಹಾಂ ಹಾಂ.
ಹೇಳಿ ಸರ್, ಈ ಶಾಲೆ ಏನಕ್ಕೆ ಮುಚ್ಚಿದ್ದು ಅಂತ ಅಥವಾ?
ಶಾಲೆ ಸ್ಟ್ರೆಂತು ಇಲ್ಲ ಅಂತ ಹುಡುಗ ಈಗ ಎಲ್ಲ ಒಂದು ವಿಜ್ಞಾನ ಬೆಳೆದ್ಬಿಡ್ತಲ್ಲ, ವಿಜ್ಞಾನ ಬೆಳೆದ ಮೇಲೆ ಎಲ್ಲರೂ ನಾನು ನಾನು ಅಂತ ಅಂದ್ಕೊಂಡು ಸುತ್ತ ಕಾನ್ವೆಂಟ್ಗಳು ಸುತ್ತ ಭಾಳ ಆಗಿ ಹೋಗ್ಬಿಟ್ಟು ಎಲ್ಲ ನನ್ನ ಮಗಳು ಈಗ ಅವ್ರು ಕಳಿಸಿದ್ರು ಅಂತ ಇವರು, ಇವ್ರು ಕಳಿಸಿದ್ರು ಅಂತ ಅವರು ಅಂತ ಹೇಳಿ ಅನಿರೀಕ್ಷಿತವಾಗಿ ನಮ್ಮ ಶಾಲೆ ಮುಚ್ಚಕ್ಕೆ ಅದೇ ಕಾರಣ.
ಹ್ಮ್ ಹ್ಮ್ ಸರ್, ಈಗ ಮತ್ತೆ ಯಾಕೆ ಪ್ರಾರಂಭ ಮಾಡ್ಬೇಕಂತ?
ಪ್ರಾರಂಭ ಮಾಡೋಕ್ಕಂದ್ರೆ ಕಾಲಮಾನ ಒಂದು ವಾತಾವರಣ ಸರಿ ಇಲ್ಲ.
ಹ್ಮ್
ಈಗ ಪೂರ್ ಮ್ಯಾನ್ ಬಡವ್ರ ಮಕ್ಕಳಿಗೆ ಅನುಕೂಲ ಆಗಲ್ಲ, ಅನನುಕೂಲ ಆಗ್ತೈತೆ ಹೊರಗಡೆ. ಆಮೇಲೆ ಅವ್ರಿಗೆ ಆಟೋಕ್ಕೆ ಹೋಗೋಕ್ಕೂ ದುಡ್ಡಿಂದು ವ್ಯವಸ್ಥೆ ಅವೆಲ್ಲ ಈಗ ಎಲ್ಲ ಕಾನ್ವೆಂಟ್ನಾಗೆಲ್ಲ ದುಡ್ಡನ್ನು ಜಾಸ್ತಿ ಮಾಡಿಬಿಟ್ರು
ಬಡವರಿಗೆ ಎಲ್ಲರಿಗೂ ಅನುಕೂಲ ಆಗಿ.
ಬಡವ್ರ ಮಕ್ಕಳಿಗೆ. ಅವ್ರಿಗೆ ಯಾರಿಗೂ ಈಗ ಅದು ಅನಿರೀಕ್ಷಿತವಾಗಿ ಈಗ ಒಂದು ಸ್ವಲ್ಪ ಅನುಭವ ಬರ್ತೈತೆ ಪ್ರಾಕ್ಟಿಕಲ್ ಆಗಿ ಯಾರಿಗೆ ಕಳಿಸಿರೋ ಅಂಥ ಬಡವ್ರ ಮಕ್ಕಳಿಗೆ ಈಗ ಅದರ ಒಂದು ಇದು ಭಾಳ ಈಗ ಅನುಕಂಪ ಬರ್ತೈತೆ ಅವ್ರಿಗೆ.
ಹ್ಮ್
ನಮ್ಮ ಮಕ್ಳಿಗೆ ಅವ್ರು ಏನೋ ಮಾಡಿದ್ರು, ಇವ್ರು ಏನೋ ಮಾಡಿದ್ರು, ನಾನು ನನ್ನ ಮಗಳು ಕಳಿಸ್ಬೇಕು, ನನ್ನ ಮಗನ ಕಳಿಸ್ಬೇಕು ಅಂತ ಹಿಂಗೆಲ್ಲ ಇತ್ತಲ್ಲ.
ಹ್ಮ್ ಹ್ಮ್
ಆ ಉದ್ದೇಶದಿಂದ ಏನಾಗ್ಬಿಡ್ತು, ನಾವು ಭಾಳ ಪ್ರಯತ್ನ ಪಟ್ಟು ಊರಾಗೆ. ಆದರೂ ಅನಿರೀಕ್ಷೆ ಇಲ್ಲ, ನಾವೇನು ಅವ್ರಿಗೆ ಕಮ್ಮಿ, ನಾನು ನನ್ನ ಮಕ್ಕಳನ್ನ ಅಲ್ಲಿ ಕಳಿಸ್ತೀವಿ ಅಂತ ಅವಾಗ ಒಂಥರ ಈ ವಾತಾವರಣ ಒಂದು ಸ್ವಲ್ಪ ಮಳೆಗಾಲ ಅಭಿವೃದ್ಧಿ ಆಯ್ತು, ಸಮೃದ್ಧಿ ಆಯ್ತು. ಆ ಉದ್ದೇಶ ಏನೋ ಕಳಿಸಿದ್ರು ತಾತ್ಕಾಲಿಕವಾಗಿ. ಈಗ ನಮ್ಮ ಊರ ಈಗ ನಮ್ಮ ಗ್ರಾಮದವರಾದಂಥವರು ಈಗ ಶಂಕರಪ್ಪ ಮಾಸ್ಟ್ರು ಅಲ್ಲಿ ಚನ್ನಗಿರಿಗೆ ಇದಾರೆ ಅವರು. ಉದ್ದೇಶ ನಾವು ಅವ್ರ ತಗ ಒಂದು ಸಾರಿ ಭೇಟಿ ಮಾಡಿದ್ವಿ. ಈಗ ನಿಮ್ಮ ಒಂದು ಹೆಸರು ಉಳಿಬೇಕು, ಈಗ ನಮ್ಮೂರಲ್ಲಿ ಶಾಲೆ ಉಳಿಬೇಕು, ಈಗ ನಿಮ್ದೊಂದು ಹೆಸರು ಇರಬೇಕು, ನಾವು ನಿಮ್ಗೇನು ಸಹಕಾರ ಕೊಡಬೇಕು ನಮ್ಮ ವೈಯಕ್ತಿಕವಾಗಿ ಗ್ರಾಮದಿಂದ ಏನು ಕೊಡ್ಬೇಕು ಅದನ್ನೆಲ್ಲ ಸಹಕಾರ ಕೊಡ್ತೀವಿ, ನೀವು ಇದೊಂದು ಸ್ವಲ್ಪ ನೀವು ಇದನ್ನು ಆಯಿತು ಮಾಡೋಣ ಅಂತ ಹೇಳಿದ್ರು. ಅದು ಅನಿರೀಕ್ಷಿತವಾಗಿ ಈಗ ಅದು ಒಂದು ಇದಕ್ಕೆ ಬರ್ತೈತೆ, ಮುಂದೆ ಒಳ್ಳೇದಾಗಲಿ ಅನ್ನೋದು ಒಂದು ಬಿಟ್ಟು ಏನು.
ಸರ್, ಸುಮಾರು ಎಷ್ಟು ವರ್ಷದ ಶಾಲೆ ಸರ್?
ಇದು ಸುಮಾರು 90-95 ವರ್ಷ ಆಗಿ ಹೋಗೈತೆ.
ಹಾಂ, ನೀವೆಲ್ಲ ಇದೇ ಶಾಲೆಯಲ್ಲಿ ಓದಿದ್ದ ಅಂತ?
ಹಾಂ, ನಾವೆಲ್ಲ ಇದೇ ಶಾಲೆ ಓದಿದ್ದು.
ಹಾಂ ಹಾಂ
ಈಗ ನಮಗೆಲ್ಲ 72 ವರ್ಷ, ನಮ್ಮ ಅಣ್ಣರು ಓದಿದ್ರು.
ಹ್ಞೂ ಹ್ಞೂ
ಹಂಗಾಗಿ 90 ಅಂತೂ 100 ಹತ್ತತ್ರಕ್ಕೆ ಹೋಯ್ತು ಸರ್, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಈಗ ಸದ್ಯ ಶಾಲೆಯಲ್ಲಿ ಹ್ಞೂ ಹ್ಞೂ ಈ ಶಾಲೆ ನಡ್ಸೋಕೆ ಏನು ತೊಂದರೆ ಇಲ್ಲ?
ಅದು ಮೊದಲು ಶಾಲೆ ಇದ್ದದ್ದು ಅಲ್ಲಿ, ಆ ಮನೆ ಐತಲ್ಲ ಅದೇ ಶಾಲೆ. ಸೊ ಆ ಶಾಲೆ ಗ್ರಾಮ ಇಲ್ಲ, ಏನು ಅಬ್ಜೆಕ್ಷನ್ ಇಲ್ಲ.
ಹ್ಞೂ
ಸ್ಟ್ರೆಂತ್ ಆಗ್ಬಿಟ್ರೆ ಏನು ಸಮಸ್ಯೆ ಇಲ್ಲ ಸರ್.
ಸ್ಟ್ರೆಂತು ಈಗ ಒಂದು 12, 10-12 ಹುಡುಗರು ಸ್ಟ್ರೆಂತು. ಒಂದು ಮಾಸ್ಟ್ರು ಒಂದು ಸ್ವಲ್ಪ ಜವಾಬ್ದಾರಿಯುತವಾಗಿ ನಮಗೆ ಹೂಗೊಟ್ಟು ಇಚ್ಛಾಶಕ್ತಿ ಇಟ್ಕೊಂಡು ಇದನ್ನು ಏನೋ ಹೋರಾಟ ಮಾಡೋಣ ಅಂತ ಗ್ರಾಮದವ್ರು ನೀವೆಲ್ಲ ಒಂದು ಸ್ವಲ್ಪ ಸಹಕಾರ ಕೊಟ್ಟರೆ ನಾವು ಮಾಡ್ತೀವಿ ಅಂತ ಹೇಳೋದು ಉದ್ದೇಶ. ಇದೇನೋ ಒಂದು ಇಚ್ಛಾಶಕ್ತಿ ಇರೋದ್ರಿಂದ ಒಂದು ಆಗಲಿ, ಅವ್ರೊಂದು ಹೆಸರು ಉಳ್ಕೊಳ್ಳಿ, ಗ್ರಾಮದ ಒಂದು ಹೆಸರು ಉಳ್ಕೊಳ್ಳಿ ಅನ್ನೋ ಒಂದು ಮನೋಭಾವನೆ ಮೇಲೆ ನಾವು ಈಗ
ಸರ್, ಎಷ್ಟು ಜನಸಂಖ್ಯೆ ಇರೋ ಊರು ಸರ್ ನಿಮ್ಮೂರು?
ಯಾವುದು ಈಗ ನಮ್ಮೂರು ಜನಸಂಖ್ಯೆ ನಮ್ಮದು ಒಂದು 150 ಮನೆ ಇದೆ, ಒಟ್ಟು 1000 ಜನಸಂಖ್ಯೆ ಐತೆ.
700
ಒಟ್ಟು ಈಗ ಆ 700 ಚಿಲ್ಲರೆ ವೋಟಿಂಗ್ ಐತೆ.
ವೋಟಿಂಗ್.
ವೋಟಿಂಗ್ 750 ಇರೋದ್ರಿಂದ ಒಟ್ಟು ಟೋಟಲಿ 1000 ಜನಸಂಖ್ಯೆ ಆಧಾರದ ಮೇಲೆ ಐತಿದ್ದು.
ಹ್ಞೂ ಈ ಮತ್ತೆ ಶಾಲೆ ಪ್ರಾರಂಭ ಮಾಡಬೇಕು
ಪ್ರಾರಂಭ ಅಂತ ಮಾಡಲೇಬೇಕು ಅಂತ ಒಂದು ಉದ್ದೇಶ ಇದ್ದಾಗ ನಾವು ಓಟ್ರು ಒಂದು ಸ್ವಲ್ಪ ಸಹಕಾರ ಮನೋಭಾವನೆ ಸರ್ಕಾರದಿಂದ ಒಂದು ಸವಲತ್ತು ತಗೊಂಡು ಏನೋ ಮಾಡಬೇಕು ಅಂತ ಶಾಸಕರು ಹೋದರೆ ಶಾಸಕರ ತಗೊಂಡು ಗಮನ ಕೊಟ್ಟಿದ್ವಿ.
ಸರ್. ಅಕಸ್ಮಾತ್ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ಜನ ಮಕ್ಕಳು ಬರ್ಬೋದು ಅಂತ?
ಈಗ ಈ ಗಳಿಗೆಗೆ 12 ಸ್ಟ್ರೆಂತ್ ಬರ್ತೈತೆ.
ಇವತ್ತಿನಿಂದ ಸ್ಟಾರ್ಟಿಂಗ್.
ಇವತ್ತು ಸ್ಟಾರ್ಟ್ ಮಾಡ್ರು 12 ಜನ ಈಗ ಹಾಲಿ ಅದಾರೆ.
ಹ್ಞೂ
ಮುಂದಿನ ವರ್ಷ ಇಂಗ್ಲೀಷ್ ಮೀಡಿಯಂ ಮಾಡಬೇಕು ಅಂತ ಒಂದು ಎಲ್ಲ ಚನ್ನಗಿರಿ
ಅವರೆಲ್ಲ ಎಲ್ಲಿಗೆ ಹೋಗ್ತಿದ್ರು? ಚನ್ನಗಿರಿಗೆ ಹೋಗ್ತಿದ್ರು?
ಚನ್ನಗಿರಿ.
ಹಾಂ, ಚನ್ನಗಿರಿ ಗೌರ್ಮೆಂಟ್ ಶಾಲೆಗೆ ಹೋಗೋರಾ ಅಥವಾ?
ಗೌರ್ಮೆಂಟ್ ಶಾಲೆ
ಹ್ಞೂ ಹ್ಞೂ ಹ್ಞೂ
ಕಡಿಮೆ ಎಲ್ಲ ಅಂದರೆ ಸ್ಟ್ರೆಂತ್ ನಮ್ಮೂರಿಂದ ಸುಮಾರು ಒಂದು 75 ಹುಡುಗರು ಹೋಗ್ತಾರೆ ಹೆಚ್ಚು ಕಮ್ಮಿ.
ಅಂದ್ರೆ SC ST ಎಲ್ಲ.
LKGಯಿಂದ ಹಿಡಿದು ಹೈಸ್ಕೂಲ್ವರೆಗೂ ಹೋಗ್ತಾ ಇರೋದು, 7ನೇ ಕ್ಲಾಸ್ನವರೆಗೂ ಹೋಗ್ತತೆ ಅಂದರು 60ರಿಂದ 70 ಮಕ್ಕಳು ಹೋಗ್ತಾ ಇದ್ದಾರೆ ಎಲ್ಲ ಮಕ್ಕಳು ಎಲ್ಲ ಸೇರಿ.
ಓಕೆ.